Thank you ma'am. 30 ರೂಪಾಯಿ ಬೋನಸ್ಸು, 40. Thank you. 188 scan. Thank you sir, thank you. Kannada ಬರುತ್ತಾ? ಪೆಟ್ರೋಲ್ ನೋಡ್ಕೋಬೇಕಲ್ವಾ?
ಬೆಳಕಲ್ಲಿ ಕಣ್ಣು ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ.
ಹಾಯ್ ಸರ್, welcome to Namma Anveshane ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಶಂಕರ್. ಇವತ್ತು ಭಾನುವಾರ, ಸೊ ಬೆಳಗ್ಗೆ 7 ಗಂಟೆಗೆ ಡ್ಯೂಟಿ ಶುರು ಮಾಡ್ಕೊಂಡಿದ್ದೀನಿ. ಇವಾಗೆಲ್ಲ ಸ್ಲಾಟ್ಸ್ ಎಲ್ಲ ಚೇಂಜ್ ಮಾಡಾಕಿದ್ದಾನೆ SWIGGY ಅವನು. ಈ SWIGGY ಅವನು ಅದೇನೋ ಗೊತ್ತಿಲ್ಲ, ನಮ್ಮ ಒಳ್ಳೇದಕ್ಕಂತೂ ಒಂದೂ ಇರಲ್ಲ. ಒಂದು ನಿಮಿಷ. ಜೈ ಶ್ರೀರಾಮ್, ಜೈ ಆಂಜನೇಯ, ಕಾಪಾಡಪ್ಪ. ಸೊ ಆ್ಯಕ್ಚುಲಿ SWIGGY ಅವನು ಮೊದಲು 7:30 ಸ್ಲಾಟ್ ಇದ್ದಿದ್ದು, ಆರಾಮಾಗಿ ಸ್ವಲ್ಪ ಫ್ರೆಶ್ ಅಪ್ ಆಗಿ ಆರಾಮಾಗಿ ಬರ್ಬೋದಿತ್ತು. ಈಗ 7 ಗಂಟೆಗೆ ಮಾಡಿಬಿಟ್ಟು ಹಾಕೋಣೆ. ಸೊ ಈಗ ಇನ್ನೂ ಬೇಗ, ಅರ್ಧ ಅವರ್ ಮುಂಚೆ ಬೇಗ ಬರಬೇಕು. ಅದು ಏನೋ ಹೊಟ್ಟೆ ಉರಿ ನಮ್ಮ ಡೆಲಿವರಿ ಬಾಯ್ಸ್ ಅಂದರೆ, ನಮ್ಮ ಡೆಲಿವರಿ ಬಾಯ್ಸ್ ಚೆನ್ನಾಗಿದ್ದಾರೆ ಅಂದರೆ ನೋಡ್ಕೊಂಡು ತಡ್ಕೊಳ್ಳೋದೇ ಇಲ್ಲ SWIGGY ಅವನು. ಈಗ ಫಸ್ಟ್ನೇ ಆರ್ಡ್ರನ್ನ ಪಿಕಪ್ ಮಾಡಿದ್ದೀನಿ. ಫಸ್ಟ್ನೇ ಆರ್ಡ್ರ್ ಬಂದೈತೆ. ಅದು 7 ಗಂಟೆಗೆ ಆನ್ ಮಾಡಿದ್ರೆ 7:20ಗೆ, ಅಂದರೆ 20 ನಿಮಿಷ ಆದಮೇಲೆ ಒಂದು ಆರ್ಡರ್ ಬಂದಿತ್ತು A to B ಇಂದ. ಈಗ ಪಿಕಪ್ ಮಾಡ್ಕೊಂಡು ಡ್ರಾಪ್ ಲೊಕೇಶನ್ ಹತ್ರ ಹೋಗ್ತಾ ಇದ್ದೀನಿ. ಇನ್ಸೆಂಟಿವ್ ಬಂದ್ಬಿಟ್ಟು ಆ್ಯಸ್ ಯೂಶಲಿ ಸೇಮ್ ಇದೆ SWIGGY ವೀಕೆಂಡಲ್ಲಿ ನಿಮಗೆಲ್ಲ ಗೊತ್ತಿದೆ. 37 ಆರ್ಡ್ರ್ ಮಾಡಬೇಕು ಇವತ್ತು. 37 ಆರ್ಡ್ರ್ ಮಾಡಿದ್ರೆ ಇರಿ ನೋಡ್ಕೊಂಡು ಹೇಳ್ಬಿಡ್ತೀನಿ ಮತ್ತೆ ಸುಮ್ಮನೆ ಒಂದು ಆರ್ಡ್ರ್ ಹೆಚ್ಚು ಕಮ್ಮಿ ಆದ್ರೂ ನಮ್ಮ ಹುಡುಗರು ಕಮೆಂಟ್ ಬಾಕ್ಸಲ್ಲಿ ಹಾಕಂತಾರೆ. 37 ಆರ್ಡ್ರಿಗೆ 525 ರೂಪಾಯಿ ಇದೆ. 25 ಆರ್ಡ್ರಿಗೆ 260 ರೂಪಾಯಿ ಇದೆ. ಇವತ್ತು ವೀಕೆಂಡ್ ಅಲ್ವಾ, ಸೊ ಎರಡೆರಡು ಆರ್ಡ್ರ್ ಜಾಸ್ತಿನೇ ಹೊಡಿಬೇಕು. ಆದರೆ ಅಮೌಂಟ್ ಮಾತ್ರ ಎರಡು ಆರ್ಡ್ರಿಗೆ 20-20 ರೂಪಾಯಿ ಅಷ್ಟೇ ಎಕ್ಸ್ಟ್ರಾ ಕೊಡೋದು. 20 ಇಲ್ಲ 30 ರೂಪಾಯಿ ಎಕ್ಸ್ಟ್ರಾ ಕೊಟ್ಟಿದ್ದಾನೆ ಅಷ್ಟೇ, ನಾರ್ಮಲ್ ಡೇಸ್ಗೂ ವೀಕೆಂಡ್ಗೂ. ಸೊ ನೋಡೋಣ ಬನ್ನಿ. ಇವತ್ತು ಸಂಡೇ, ಸೊ ಟ್ರಾಫಿಕ್ಕು ಒಂಚೂರು ಕಮ್ಮಿನೇ ಇರ್ತದೆ. ಇನ್ನೊಂದೇನಂತಂದರೆ ಇವಾಗ ಲಾಸ್ಟ್ 3 ಡೇಸಿಂದ ಅಂದರೆ ಇಂಡಿಪೆಂಡೆನ್ಸ್ ಡೇ ಇತ್ತು, ಕೃಷ್ಣ ಜನ್ಮಾಷ್ಟಮಿ ಇತ್ತು. ಸೊ ಇವತ್ತು ಸಂಡೇ. ಲಾಸ್ಟ್ 3 ಡೇಸಿಂದನೂ ಫುಲ್ಲು ಲೀವ್ಗಳೇ ಇದೆ, ಆ ರಜೆಗಳೇ ಇದೆ, ಹಾಲಿಡೇಸೇ ಇದೆ. ಸೊ ಅದಕ್ಕೆ ಒಂಚೂರು ಟ್ರಾಫಿಕ್ ಕಮ್ಮಿನೇ ಇದೆ ಲಾಸ್ಟ್ 3 ಡೇಸಿಂದ. ಬಟ್ ಇವತ್ತು ಸಂಡೇ ಆಗಿರೋದ್ರಿಂದ ಇನ್ನೂ ಸ್ವಲ್ಪ ಕಮ್ಮಿನೇ ಇರ್ತದೆ. ಬಟ್ ರಾತ್ರಿ ಜಾಸ್ತಿ ಆಗಿಬಿಡುತ್ತೆ ಏನೋ ಗೊತ್ತಿಲ್ಲ. ಯಾಕಂದರೆ ಎಲ್ಲ ಸಿಟಿಯಿಂದ ಆಚೆ ಹೋಗಿರ್ತಾರೆ, 3 ದಿವಸ ರಜೆ ಅಂದ್ಬಿಟ್ಟು ಆರಾಮಾಗಿ ಇರೋಣ ಅಂದ್ಬಿಟ್ಟು ಊರುಗಳಿಗೆ ಹೋಗಿರ್ತಾರೆ. ಸೊ ಎಲ್ಲ ರಿಟರ್ನ್ ಬರೋಕ್ಕೆ ಶುರು ಮಾಡ್ಕೊತಾರೆ. ಸೊ ವಾಪಸ್ ಬರ್ತಾರೆ ಈಗ. ನನಗೆ ಈ ರೋಡ್ಗೆ ಇಷ್ಟು ಬೆಳಗ್ಗೆ ಬೆಳಗ್ಗೆನೇ ಬಂದರೆ ನಂದು ಹಳೇ ನೆನಪಾಗುತ್ತೆ ಗುರು. ಅಂದರೆ ನಾನು ಕಾಲೇಜ್ಗೆ ಹೋಗ್ತಿರೋ ಟೈಮಲ್ಲಿ ಮೊದಲು ಈ ಟೈಮ್ಗೆ ಅಂದರೆ ಬೆಳಗ್ಗೆ 6 ಗಂಟೆ ಅಥವಾ 5:30ಗೆ ಎದ್ದು ಪೇಪರ್ ಹಾಕಿ ಹೋಗ್ತಿದ್ದೆ. ಈ ಏರಿಯಾನೇ ಅವಾಗ ನನಗೆ ಇದ್ದಿದ್ದು, HMT ground. ಯಾರೆಲ್ಲ ಈ ಏರಿಯಾದಲ್ಲಿ ಇದ್ದೀರಾ ಸೊ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಓಕೆನಾ. ಈ ಪೊಲೀಸ್ ಸ್ಟೇಷನ್ ಆಗಿರ್ಬೋದು, ಈ ಪೊಲೀಸ್ ಸ್ಟೇಷನ್ ಮುಂದೆ ನೋಡಿ ಈ ರೋಡು, ಇದೆಲ್ಲ ನನಗೆ ಇದ್ದಿದ್ದು ಪೇಪರ್ ಹಾಕೋಕ್ಕೆ. ಆವಾಗ ಪೇಪರ್ ಹಾಕ್ತಾಯಿದ್ದೆ.
ಪೇಪರು ಹಾಲು ಹಾಕಿದ್ದೀನಿ, ಪೇಪರ್ ಹಾಕಿದ್ದೀನಿ. ಆ್ಯಕ್ಚುಲಿ ಹೇಳಬೇಕು ಅಂತಂದರೆ ನಮ್ಮ ಜರ್ನಿ ನಾನು ಸ್ಟಾರ್ಟ್ ಮಾಡಿದ್ದೆ ಕಾಲೇಜ್ ಟೈಮಲ್ಲಿ ಪೇಪರ್ ಹಾಕೋದ್ರಿಂದ. 5 ಗಂಟೆ 5:30ಗೆ ಎದ್ಬಿಟ್ಟು ಹೋಗಿ ಪೇಪರ್ನೆಲ್ಲ ರೆಡಿ ಮಾಡಿಕೊಂಡು ಅರೇಂಜ್ ಮಾಡಿಕೊಂಡು ಪೇಪರ್ ಹಾಕ್ಬಿಟ್ಟು ಅದಾದಮೇಲೆ ಮನೆಗೆ ಹೋಗಿ ರೆಡಿಯಾಗಿ ಕಾಲೇಜಿಗೆ ರೆಡಿಯಾಗಿ ಹೋಗ್ತಿದ್ದಿದ್ದು. ಅದಾದಮೇಲೆ ಕಾಲೇಜಿಂದ ಬಂದು ಮತ್ತು ಪಾರ್ಟ್ ಟೈಮು ಕೆಲ್ಸಕ್ಕೆ ಹೋಗ್ತಿದ್ದೆ ಬಟ್ಟೆ ಅಂಗಡಿಯಲ್ಲಿ. ಎಲ್ಲಿ ಅಂದರೆ ಸಾಕರ್ ನಗರದಲ್ಲಿ ಒಂದು ಬಟ್ಟೆ ಅಂಗಡಿಗೆ ಹೋಗ್ತಿದ್ದೆ. ಅಲ್ಲಿ ಆ ಲೈಫೇ ಒಂಥರ ನೆನೆಸ್ಕೊಂಡ್ರೆ ಅವಾಗ ಏನೂ ಗೊತ್ತಿಲ್ಲ ಗುರು. ಅವಾಗ ದುಡಿತಿದ್ದಿದ್ದು ಅವಾಗ ಅದೊಂದು 6,000 ಎಲ್ಲ ಒಂದು 7,000 ದುಡಿತಾ ಇದ್ರು ನೆಮ್ಮದಿಯಾಗಿ ಒಂಥರ ಏನೋ ಕಮಿಟ್ಮೆಂಟ್ ಇರಲಿಲ್ಲ ನನಗೆ. ಒಂಥರ 6,000 ದುಡಿದ್ರು 6,000 ತೊಗೊಂಬಂತು ನಮ್ಮ ಅಮ್ಮಂಗೆ ಕೊಟ್ಬಿಡ್ತಿದ್ದೆ. 1,000 500 ರೂಪಾಯಿ ನಾನು ತಗೊಂತಿದ್ದೆ. ಅವಾಗಲೇ ಒಂಥರ ನೆಮ್ಮದಿ ಅನ್ನಿಸ್ತಿದೆ ಗುರು, ಅವಾಗಲೇ ಒಂಥರ ಚೆನ್ನಾಗಿತ್ತು ಅನ್ನಿಸ್ತಿದೆ. ಈಗ ನಮ್ಮ 30-40 ಸಾವಿರ ದುಡಿದ್ರೂ ತಿಂಗಳ ಎಂಡ್ ಬಂದರೆ ಒಂದೊಂದು ರೂಪಾಯಿನೂ ಇರೋಲ್ಲ ಜಾಬಲ್ಲಿ. ಅಂದರೆ ಕಮಿಟ್ಮೆಂಟ್ಗಳು ಜಾಸ್ತಿ ಮಾಡ್ಕೊಂಬಿಡ್ತೀವಿ. ಆ್ಯಕ್ಚುಲಿ ಹೇಳ್ಬೇಕು ಅಂದರೆ ನಾವು ಬೆಳೀತಾ ಬೆಳೀತಾ ನಮಗೆ ಒಂದು ಕಮಿಟ್ಮೆಂಟ್ ಅನ್ನೋದು ಜಾಸ್ತಿ ಮಾಡ್ಕೋಬಾರ್ದು. ಬೆಳೀತಾ ಬೆಳೀತಾ ನಾವು ಕಮಿಟ್ಮೆಂಟ್ ಅನ್ನೋದು ಕಮ್ಮಿ ಮಾಡ್ಕೋಬೇಕು. ಆವಾಗಲೇ ದುಡ್ಡು ಸೇವಿಂಗ್ ಆಗೋದು. ದುಡ್ಡು ಸೇವ್ ಮಾಡೋಕ್ಕೆ ಕಮಿಟ್ಮೆಂಟ್ ಮಾಡ್ಕೋಬೇಕು. ನಾವೇನು ಮಾಡ್ತೀವಿ ಅಂದರೆ ದುಡ್ಡು ಸೇವ್ ಮಾಡೋದು ಬಿಟ್ಟು ಇಲ್ಲಿ ಮೊಬೈಲಿಗೆ, ಗಾಡಿಗೆ, ಅದಕ್ಕೆ ಇದಕ್ಕೆ ಲೋನುಗಳು ಹಾಕ್ಕೊಂಡು ದುಡ್ಡನ್ನ ಕಳ್ಕೊಳ್ಳೋಕ್ಕೆ ಕಮಿಟ್ಮೆಂಟ್ ಇಟ್ಕೊತೀವಿ. ಇಷ್ಟೇ ಡಿಫ್ರೆನ್ಸು. ಬೈ OTP ಇದೆ 57959517 C3 second ರೈಟಾ? ಓ ಬಿಲ್ಡಿಂಗ್ ಏನಾ? C3 last building. Second right ಹೋದರೆ ಡೆಡ್ ಎಂಡ್ ಬರುತ್ತೆ. ಬಟ್ ಇವನು ಸೆಕೆಂಡ್ ರೈಟ್ ಹೋಗು ಅಂತಿದ್ದಾನೆ. ಈ ಅಪಾರ್ಟ್ಮೆಂಟ್ಗಳಲ್ಲಿ, ಕೆಲವು ಅಪಾರ್ಟ್ಮೆಂಟ್ಗಳಲ್ಲಿ ಮೈನ್ ಗೇಟ್ ಹತ್ರ ಎಂಟ್ರಿ ಮಾಡಿಬಿಟ್ಟು ಬ್ಲಾಕ್ ಹತ್ರ ಹೋಗೋಷ್ಟಿಗೆ ನನಗೆ ಗೊತ್ತಿರೋ ಪ್ರಕಾರ 3ರಿಂದ ಒಂದು ಅಟ್ಲೆ 300-400 ಮೀಟ್ರಿಂದ 500 ಮೀಟ್ರ್ ಇರ್ತದೆ. ಅರ್ಧ ಕಿಲೋಮೀಟ್ರ್ ನಡ್ಕೊಂಡು ಹೋಗ್ಬೇಕು. C1 second right ಅಂತ. Thank you ma'am. 30 ರೂಪಾಯಿ ಬೋನಸ್ಸು, 45 ರೂಪಾಯಿ ಕೊಟ್ಟಿರೋದು, 15 ರೂಪಾಯಿ ಹಂಗಂದರೆ ಈ ಆರ್ಡ್ರಿಗೆ. ಈ ಸರ್ಜೆ ಇಲ್ಲ ಅಂದರೆ ಸ್ವಿಗ್ಗಿಯಲ್ಲಿ ಡ್ಯೂಟಿ ಮಾಡೋಕ್ಕೆ ಆಗಲ್ಲ. ಸೊ ಫಸ್ಟ್ನೇ ಆರ್ಡ್ರ್ ಕಂಪ್ಲೀಟ್ ಆಗಿದೆ. ಈಗ ಎರಡನೇ ಆರ್ಡ್ರ್ ನೋಡೋಣ. ಆವಾಗಲೇ ಹೇಳ್ದಂಗೆ ಇನ್ಸೆಂಟಿವ್ಗೆ ರೂಲ್ಸು ಕಾಮನ್ನು. ಪೀಕ್ ಟೈಮು ಬೆಳಗ್ಗೆ ಅಂದರೆ ಮಧ್ಯಾಹ್ನ ಮತ್ತು ಲಂಚು ಡಿನ್ನರು ಪೀಕಲ್ಲಿರಬೇಕು. ಬುಕ್ ಮಾಡಿ ಕ್ಯಾನ್ಸಲ್ ಮಾಡಬಾರ್ದು ಒಂದು ಶಿಫ್ಟನ್ನು, ಬುಕ್ ಮಾಡಿ ಇನ್ಕಂಪ್ಲೀಟ್ ಆಗಬಾರ್ದು ಒಂದು ಶಿಫ್ಟನ್ನು. ಒಂದು ಆರ್ಡ್ರ್ ಅಷ್ಟೇ ರಿಜೆಕ್ಟ್ ಮಾಡಬೇಕು, ಒಂದಕ್ಕೆ ಮೇಲೆ ರಿಜೆಕ್ಟ್ ಮಾಡಬಾರ್ದು. ಕೆಲವರು 2-3 ರಿಜೆಕ್ಟ್ ಮಾಡಿಬಿಟ್ಟು ಇನ್ಸೆಂಟಿವ್ ಬಂದಿಲ್ಲ ಅಂತಾರೆ, ಆ ಥರ ಆಗಲ್ಲ. ಮತ್ತು ಸ್ಲಾಟ್ಸು ಅಷ್ಟೇ. ಈಗ ನೋಡಿ 7 ಗಂಟೆ ಆಗಿಬಿಟ್ಟಿದೆ. 5:30ಯಿಂದ 7 ಗಂಟೆ, 7 ಗಂಟೆಯಿಂದ 8, 8ರಿಂದ 9. ಯಪ್ಪ, ಬ್ರೇಕ್ಫಾಸ್ಟೇ 1 2 3 4 ಶಿಫ್ಟ್ ಮಾಡಿಟ್ಟವನೆ.
ಚೇಂಜ್ ಮಾಡ್ತಾನೆ ಇರ್ತಾನೆ ಗುರು, ಅವ್ನಿಗೆ ಹೆಂಗೆ ಬೇಕೋ ಹಂಗೆ ಚೇಂಜ್ ಮಾಡ್ತಿರ್ತಾನೆ. ಒಟ್ನಲ್ಲಿ ಕಂಪ್ನಿ ಅವನು ಉದ್ಧಾರ ಆಗಬೇಕಷ್ಟೇ, ಕಂಪ್ನಿಯಲ್ಲಿ ಕೆಲಸ ಮಾಡೋರು ಉದ್ಧಾರ ಆಗೋಂಗಿಲ್ಲ. ಇವೆಲ್ಲ ಹೆಂಗೆ ಗೊತ್ತಾ, ನಾನು ಲಾಸ್ಟ್ ಒಂದು ವೀಡಿಯೋದಲ್ಲಿ ಹೇಳಿದ್ದೆ, ನಮ್ಮ ಡೆಲಿವರಿ ಬಾಯ್ಸು ಒಂಥರ ಬೇರಿದ್ದಂಗೆ. ಓಕೆ, ಬೆಳೆಯೋವರೆಗೂ ಬೇರ್ಗೆ ಸಖತ್ತಾಗಿ ನೀರು ಹೊಡಿತಾರೆ. ಓಕೆನಾ, ಬೆಳೆಯೋವರೆಗೂ, ಕಂಪ್ನಿ ಬೆಳೆಯೋವರೆಗೂ ಬೇರ್ಗೆ ಸಾಯಿ ಚೆನ್ನಾಗಿ ನೀರು ಹಾಕಿ ಚೆನ್ನಾಗಿ ಇದು ಮಾಡ್ತಾರೆ. ಯಾವಾಗ ಮರ ಬೆಳೆದು ಬಿಡ್ತದೋ ಆವಾಗ ಬೇರೆ ಬಗ್ಗೆ ತಲೆನೇ ಕೆಡಿಸ್ಕೊಳ್ಳಲ್ಲ ಅವರು. ಆವಾಗ ಮೇಲೆ ಇರೋ ಎಲೆಗಳ ಬಗ್ಗೆ ತಲೆ ಕೆಡ್ಸ್ಕೊತಾರೆ. ಎಲೆಗಳು ಚೆನ್ನಾಗಿರ್ಬೇಕು ಅಂತ ಎಲೆಗಳಿಗೆ ನೀರು ಹೊಡಿತಾರೆ. ಅವ್ರಿಗೆ ಬೆಳೆಯೋಕೆ ಮುಂಚೆ ಬೇರು ಬೇಕು, ಬೆಳೆದ ಮೇಲೆ ಎಲೆಗಳು ಬೇಕು. ಈ ಥರ ಎಲ್ಲ ಕಂಪ್ನಿಯವರು ಅಷ್ಟೇ ಗುರು. ಇಲ್ಲೇನು ಪರ್ಟಿಕ್ಯುಲರಾಗಿ ಒಂದು ಕಂಪ್ನಿ ಅಂತೇನಿಲ್ಲ, ಎಲ್ಲ ಕಂಪ್ನಿನೂ ಅಷ್ಟೇ. ಆಮೇಲೆ ನಾವೇನೇ ಒಂದಷ್ಟು ಕಂಪ್ನಿಗಳನ್ನ ನಾನೇ ರೆಫರ್ ಮಾಡಿದ್ದೀನಿ, ಇಲ್ಲ ಅನ್ನಲ್ಲ, ಅಂದರೆ ಪ್ರಮೋಟ್ ಮಾಡಿದ್ದೀನಿ. ಬಟ್ ಸ್ಟಾರ್ಟಿಂಗ್ ಚೆನ್ನಾಗಿರ್ತದೆ, ಸ್ಟಾರ್ಟಿಂಗ್ ಚೆನ್ನಾಗಿದ್ದಾಗ ಕಿತ್ಕೊಂಡ್ಬಿಡ್ಬೇಕು ನಾವು. ಹೋಗ್ತಾ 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 ರಾಜನ ಕುದುರೆ ಕತ್ತೆ. ಯಪ್ಪ, ಈಗ ಗೇಟ್ ಹತ್ರ ನಡ್ಕೊಂಡು ಹೋಗೋಷ್ಟಿಗೆ ಸಾಕಾಗುತ್ತೆ. ಅರ್ಧ ಕಿಲೋಮೀಟ್ರ್ ನಡ್ಕೊಂಡು ಅರ್ಧ ಕಿಲೋಮೀಟ್ರ್ ನಡ್ಕೊಂಡು ಹೋಗೋಷ್ಟಿಗೆ. ಯಾರಾದರೂ ಡೆಲಿವರಿ ಬಾಯ್ಸು ಸ್ವಿಗ್ಗಿಗೆ ಅಂದರೆ ಸಾರಿ ಜಿಮ್ಗೆ ಹೋಗ್ಬೇಕು ಅಂದ್ಕೊಂಡಿದ್ರೆ ಸ್ವಿಗ್ಗಿ ಮಾಡಿ, ಆರಾಮಾಗಿ ಫಿಟ್ನೆಸ್ ಬಂದುಬಿಡ್ತೀರ. ಹತ್ತಿ ಇಳಿದು ಹತ್ತಿ ಇಳಿದು ಸುಸ್ತಾಗೋಯ್ತು ಹೋಗಪ್ಪ. ಅನಿತಾ ಅಲ್ಲ, thank you. Excuse me, thank you ma'am. 188 ಸ್ಕ್ಯಾನ ma'am. Thank you sir.
ಅದೇ ತಗೋ ಇಲ್ಲ, ಅದೇ ಒಂಚೂರು ಏನಾದ್ರು ಮಿಸ್ ಮಾಡಿದ್ರೆ ಅವನು ವಾಯ್ಸ್ ಬೇರೆ ಮೊದಲೇ ಜೋರು.
ಸ್ನೇಹಿತರೆ, ಈಗ ಬೂಸ್ಟ್ ಮೋಡ್ನ ಆನ್ ಮಾಡಿದ್ದಾರೆ. ಸೊ ಈಗ ಆ್ಯಕ್ಚುಲಿ ಈಗ ಬೂಸ್ಟ್ ಮೋಡ್ ಬಂದ್ಬಿಟ್ಟು ಏನಂತಂದರೆ, 1.5 ಅಂದರೆ ಲೈಕ್ ಆರ್ಡ್ರ್ ಜಾಸ್ತಿ ಇರ್ತದೆ ಅಂತಾರೆ. ಒಂದೊಂದು ಸರಿ ಬೂಸ್ಟ್ ಮೋಡ್ ಆನ್ ಮಾಡಿದ್ರೆ ಆರ್ಡ್ರ್ಗಳು ಕೊಡಲ್ಲ, ಕಮ್ಮಿ ಮಾಡ್ತಾನೆ. ಒಂದೊಂದು ಸರಿ ಆರ್ಡ್ರ್ಗಳು ಜಾಸ್ತಿ ಇದ್ದರೆ ಆರ್ಡ್ರ್ಗಳು ಬರ್ತದೆ. ಈಗ ನನಗೆ ಬೂಸ್ಟ್ ಮೋಡ್ ಆನ್ ಮಾಡಿದ್ದಾನೆ. ಸೊ ಬೂಸ್ಟ್ ಮೋಡಲ್ಲಿ order back to back local order ಬರುತ್ತೆ ಅಂತೆ ಅಂತ ಕೇಳ್ಪಟ್ಟಿದ್ದೀನಿ. ನನಗೆ ಒಂದೆರಡು ಸರಿ ಆನ್ ಮಾಡಿದ್ದ, ಬಟ್ ನಾನು ಯಾವತ್ತೂ ಅಬ್ಸರ್ವ್ ಮಾಡಿರಲಿಲ್ಲ. ನೋಡೋಣ, ಇವತ್ತು ನಮ್ಮ ಹುಡುಗ ಹೇಳ್ದ ಬೂಸ್ಟ್ ಮೋಡ್ ಆನ್ ಮಾಡಿದ್ರೆ ಲೋಕಲ್ ಆರ್ಡ್ರ್ಗಳು ಮತ್ತು ಲಾಂಗ್ ಆರ್ಡ್ರ್ಗಳು ಕೊಡಲ್ಲ, ಏರಿಯಾದಲ್ಲೇ ಝೋನಲ್ಲಿ ಇರ್ತೀವಿ, ಝೋನ್ ಒಳಗಡೆನೇ ಕೊಡ್ತಾ ಇರ್ತಾನೆ ಹಣ, ಹೊಡೆದು ಬಿಡಿ ಬೇಗ ಬೇಗ ಅಂತ. ಅವ್ನು ಕೊಟ್ಟರೆ ಹೊಡೆಯೋಕ್ಕೇನೋ ಹೊಡಿಬೋದು. ಸೊ ಈಗ ಒಂದು ಕೊಟ್ಟಿದ್ದಾನೆ, ಲೋಕಲ್ ಆರ್ಡ್ರ್ ಕೊಟ್ಟಿದ್ದಾನೆ ಅವ್ನು ಹೇಳ್ದಂಗೆ. ನೋಡೋಣ, ಈ ಬೂಸ್ಟ್ ಮೋಡ್ ಬಗ್ಗೆ ನಿಮ್ಗೇನು ಗೊತ್ತು ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ಸ್ವಲ್ಪ ಬರೆದ್ಬಿಡಿ. ಏನಕ್ಕೆ ಅಂತಂದರೆ ನನಗೆ ಇದ್ರ ಬಗ್ಗೆ ಅಷ್ಟು ಐಡಿಯಾ ಇಲ್ಲ. ಬಟ್ ನಿಮ್ಗೇನಾದರೂ ಇದ್ರ ಬಗ್ಗೆ ನಿಮ್ಮ ಝೋನಲ್ಲಿ ಹೆಂಗೆ ಏನು ಅಂತಂತಿದ್ರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ನೋಡೋಣ. 15.
15।
ಹಾಂ,
फोन नंबर बोलिए अपना।
90.
90। हाँ जाइए, फर्स्ट लिफ्ट है, फर्स्ट फ्लोर, लिफ्ट के सामने।
ಹ್ಞೂ, thank you. ठीक है, thank you, thank you, thanks uncle. Tiffin हो गया
हो गया।
तुमका? टिफिन हो गया? नहीं? हाँ, मेरा हो गया भाई. तुमको कितना टाइम को? ಕನ್ನಡ ಬರುತ್ತಾ?
मेरा एक ही बजे खाना, 12:30 को।
12:30को?
हाँ, एक ही बार।
ಓಹೋ,
एक बार नाइट।
ಮತ್ತೆ ಮಧ್ಯಾಹ್ನ ಊಟ ಮಾಡಲ್ಲ? ಏಪ್ಪ, ಒಂದೇ ಸರಿ. ಸರಿ ಅಂಕಲ್, thanks, ಬರ್ತೀನಿ. ಸೊ ಟೈಮ್ ಬಂದ್ಬಿಟ್ಟು ಈಗ 12 ಗಂಟೆ ಆಗಿದೆ. ಆ್ಯಕ್ಚುಲಿ ಆರ್ಡ್ರ್ ಒಂದು ಬಿದ್ದಿದೆ, ಪಿಕಪ್ ಮಾಡ್ಕೊಂಡು ಹೋಗ್ತಾ ಇದ್ದೆ, ಜೋರಾಗಿ ಮಳೆ ಬರ್ತಿದೆ. ಸೊ ಫಸ್ಟು ನಾನು ಕ್ಯಾಮ್ರಾನ ತೆಗ್ದ್ಬಿಟ್ಟು ಕ್ಯಾಮ್ರಾ ಸೇಫ್ ಮಾಡ್ಕೊಬೇಕು, ಇಲ್ಲ ಅಂದರೆ ಹೆವಿ ಕಷ್ಟ. ಯಾಕಂದರೆ ಲಾಸ್ಟ್ ಟೈಮೇ ಕ್ಯಾಮ್ರಾದೊಳಗಡೆ ನೀರು ಹೋಗ್ಬಿಟ್ಟು ಹೆವಿ ಹಿಂಸೆ ಆಗೋಗಿತ್ತು. ಸೊ ಫಸ್ಟ್ ಕ್ಯಾಮ್ರಾನ ಸೇಫ್ ಮಾಡಿಬಿಡ್ತೀನಿ. ಆ್ಯಂಡ್ ಕರೆಕ್ಟಾಗಿ ನಿಮಗೆ 4 ಗಂಟೆಗೆ ಅಪ್ಡೇಟ್ ಕೊಡ್ತೀನಿ ಎಷ್ಟು ಆರ್ಡ್ರ್ ಆಗಿದೆ ಏನು ಅಂತ. ಸೊ ಓಕೆನಾ? ಆ್ಯಂಡ್ ಇನ್ನೊಂದೇನಪ್ಪ ಅಂತಂದರೆ ನಿಮ್ಮ ಝೋನಲ್ಲಿ ಯಾವ ಥರ ಇದೆ ವೆದರ್ಗಳು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Thank you, thank you sir. ಏನು SWIGGY ಮಾಡೋದಾ? ಪೆಟ್ರೋಲ್ ನೋಡ್ಕೋಬೇಕಲ್ವಾ?
ಅದು ತೋರಿಸ್ತಾ ಇಲ್ಲ ಅದು.
ಹೌದಾ?
ರೈಟ್ ಹಾಕ್ತಿದ್ದೀನಿ 150 ರೂಪಾಯಿಗೆ.
ಹಾಂ, ಈಗ ಭಾನುವಾರ ಬೇರೆ ಟಾರ್ಗೆಟ್ ಮಾಡೋ ಟೈಮಲ್ಲಿ. ಯಾವ ಝೋನು?
ಸಾಗರನಗರ.
ಪರವಾಗಿಲ್ಲ ಆರ್ಡ್ರು, ನ್ಯೂ ಬೇಲ್ ರೋಡು.
Thanks, down ಆಯ್ತು.
ಹ್ಞೂ ಸರಿ ಬ್ರೋ, ಓಕೆ ಬ್ರೋ.
ಸ್ನೇಹಿತರೆ, ಸೊ ಈಗ ಟೈಮ್ ಬಂದುಬಿಟ್ಟು 6:42 ಆಗಿದೆ. ಈಗ 7 ಗಂಟೆಗೆ ಡ್ಯೂಟಿ ಶುರು ಮಾಡಬೇಕು. ಆ್ಯಕ್ಚುಲಿ ನನಗೆ ಇನ್ನು ಫಸ್ಟ್ ಟಾರ್ಗೆಟ್ಗೆ ಇನ್ನು 2 ಆರ್ಡ್ರ್ ಬೇಕಾಗಿತ್ತು. ಇನ್ನು ಟೋಟಲ್ ಬಂದುಬಿಟ್ಟು ಇನ್ನು 14 ಆರ್ಡ್ರ್ ಬೇಕು. ಬಟ್ ಆದರೆ ಮಾಡೋಕ್ಕಾಗಲ್ಲ, ಟಾರ್ಗೆಟ್ ಕಂಪ್ಲೀಟ್ ಮಾಡೋಕ್ಕಾಗಲ್ಲ. ಸೊ ನಿಜ ಏನಕ್ಕೆ ಅಂತಂದರೆ ಈ ಓಲಾ ಚಾರ್ಜಿಂಗ್ದು ದೊಡ್ಡ ಸಮಸ್ಯೆ ಆಗ್ತಾಯಿದೆ. ದೊಡ್ಡದಾಗಿ ಗಾಡಿ ಇಸ್ಕೊಂಡ್ಬಿಟ್ಟಿದ್ದೀವಿ, ಆದರೆ ಈಗ ಗಾಡಿ ಚಾರ್ಜಿಂಗ್ ಮೈಂಟೈನ್ ಮಾಡೋದು ಸಿಕ್ಕಾಪಟ್ಟೆ ಕಷ್ಟ ಆಗ್ತಾಯಿದೆ. ಈಗ ನೋಡಿ, ಬೆಳಗ್ಗೆ ನಾನು 7 ಗಂಟೆಗೆ ಡ್ಯೂಟಿ ಆನ್ ಮಾಡಿಬಿಟ್ಟು ಕಷ್ಟಪಟ್ಟು ಇವತ್ತೇನೋ ಒಂದಷ್ಟು ಅರ್ನಿಂಗ್ಸ್ನ ಮಾಡಬೇಕು, ಟಾರ್ಗೆಟ್ ಕಂಪ್ಲೀಟ್ ಮಾಡಬೇಕು ಅಂತ ಏನೋ ಒಂದು ಆಸೆಯಿಂದ ಬಂದಿದ್ದೆ. ಕಮಿಟ್ಮೆಂಟ್ಗಳು ಜಾಸ್ತಿ ಇದೆ ಅಂತ ಹೇಳ್ಬಿಟ್ಟು ಬಂದೆ. ಇವತ್ತೇನಾದರೂ ಮಾಡಿ ಫುಲ್ ಟಾರ್ಗೆಟ್ ಕಂಪ್ಲೀಟ್ ಮಾಡಬೇಡ ಅಂತ ಎದ್ನೋ ಬಿದ್ನೋ ಅಂತ ಹೊಡೆದಿದ್ದೀನಿ. ಸೀರಿಯಸ್ ಆಗಿ ಎದ್ನೋ ಬಿದ್ನೋ ಅಂತ ಎಷ್ಟು ಕಷ್ಟಪಟ್ಟು ಹೊಡೆದಿದ್ದೀನಿ ಬೆಳಗ್ಗೆಯಿಂದ. ಈಗ ಎಷ್ಟು ಸಿಕ್ಕಾಪಟ್ಟೆ ಬೇಜಾರಾಗ್ತಿದೆ. ಇನ್ನು 14 ಆರ್ಡ್ರ್ ಬೇಕಾಗಿತ್ತು, ಹೆಂಗಾದ್ರೂ ಮಾಡಿ ಹೊಡೆಯೋಣ ಅನ್ನೋ ಟೈಮಲ್ಲಿ ಗಾಡಿನ ತಂದು 4 ಗಂಟೆಗೆ ಚಾರ್ಜಿಗೆ ಹಾಕಿದ್ರೆ ಚಾರ್ಜೇ ಆಗ್ತಾಯಿಲ್ಲ, ಎಲ್ಲೂ ಚಾರ್ಜ್ ಆಗ್ತಾಯಿಲ್ಲ. ಪೇ ಮಾಡಿ ಚಾರ್ಜಿಂಗ್ ಹಾಕೋಣಂದ್ರೂ ಚಾರ್ಜ್ ಆಗ್ತಾಯಿಲ್ಲ. ಈ ಓಲಾ ಗಾಡಿನ ನಂಬ್ಕೊಂಡು ಓಲಾನ ತಗೊಂಬಿಟ್ಟು ಎಷ್ಟು ಅವಸ್ಥೆ ಆಗ್ತಿದೆ ಅಂತಂದರೆ, ಒಂದು ಟೈಮಲ್ಲಿ ನನಗೆ ಹೇಳಿದರು ನನ್ನ ಸಬ್ಸ್ಕ್ರೈಬರ್ಸು, ನಮ್ಮ ಫಾಲೋವರ್ಸು, ಬ್ರೋ ಓಲಾ ಬೇಡ ಬ್ರೋ, ನಮಗೆ ಸೂಟ್ ಆಗಲ್ಲ ಅಂತ. ಬಟ್ ನಾನು ಏನೋ ನಮ್ಮ ಮಿಡಲ್ ಕ್ಲಾಸ್, ನಮ್ಗೆ ಗೊತ್ತಲ್ಲ ಮಿಡಲ್ ಕ್ಲಾಸ್ ಮೆಂಟಾಲಿಟಿ, ದುಡ್ಡು ಸೇವ್ ಮಾಡಬೇಕು ಅಂದರೆ ಆಗಿದೆ ಗುರು, ಇಲ್ಲ ಅನ್ನಲ್ಲ, ನನಗೆ ಆಗೈತೆ, ಇದರಿಂದ ಒಳ್ಳೇದೇ ಆಗೈತೆ. ಬಟ್ ಆದರೆ ಈಗ ನನಗೆ ಕೆಟ್ಟದಾಗ್ತಾಯಿದೆ. ಎಷ್ಟು ಸಿಕ್ಕಾಪಟ್ಟೆ ಬೇಜಾರಾಗೋಯ್ತು ಇವತ್ತು. ಕಷ್ಟಪಟ್ಟು ದುಡ್ದಿದ್ದೆಲ್ಲ ನೀರಲ್ಲಿ ಹೋಮ ಆದಂಗೆ ಆಗೋಯ್ತು. ಈಗ ಇನ್ನೊಂದೆರಡು ಆರ್ಡ್ರ್ ಟಾರ್ಗೆಟ್ ಮಾಡಿಕೊಂಡು, ಇಲ್ಲಾಂದರೆ ಇನ್ನೊಂದು ಮ್ಯಾಕ್ಸಿಮಮ್ ಇನ್ನೊಂದು ಒಂದು 9-10 ಆರ್ಡ್ರ್ ಒಂದು 9 ಮಾಡೋಕ್ಕಾಗಲ್ಲ ಈ ಚಾರ್ಜಿಂಗಿಗೆ, ಒಂದು 7-8 ಆರ್ಡ್ರ್ ಮಾಡ್ಬೋದು. 7-8 ಆರ್ಡ್ರ್ ಮಾಡಿಕೊಂಡು ಇಲ್ಲಾಂದರೆ ಮನೆಗೆ ಹೋಗ್ಬೇಕಷ್ಟೇ. ಸೊ ನೋಡೋಣ ಎಷ್ಟು ಅರ್ನಿಂಗ್ಸ್ ಆಗುತ್ತೆ ಏನು ಅಂತ. ಬಟ್ ಆದರೆ ಇವತ್ತಂತೂ ಫುಲ್ ಟಾರ್ಗೆಟ್ ಕಂಪ್ಲೀಟ್ ಮಾಡಬೇಕಿತ್ತು, ಮಾಡಬಹುದಿತ್ತು. ಆದರೆ ಅದನ್ನು ಈ ಓಲಾ ಗಾಡಿಯಿಂದ, ಈ ಓಲಾ ಇದರಿಂದನೇ ತಣ್ಣೀರು ಒಂಥರ ಹೆಚ್ಚಿದಂಗಾಯಿತು. ಸಿಕ್ಕಾಪಟ್ಟೆ ಬೇಜಾರಾಗ್ತಿದೆ ಗುರು. ಥೂ, ಬೆಳಗ್ಗೆ ಅಷ್ಟೆಲ್ಲ ಎದ್ನೋ ಬಿದ್ನೋ ಕಷ್ಟಪಟ್ಟು ಹೊಡೆದು 1 ರೂಪಾಯಿ ಪ್ರಯೋಜನ ಇಲ್ದಿರ ಆಗ್ಬಿಡ್ತಲ್ಲ ಅಂತ ಬೇಜಾರಾಗ್ತಿದೆ. ಬಟ್ ಏನು ಮಾಡೋಕ್ಕಾಗಲ್ಲ. ಈಗ ಡ್ಯೂಟಿನ ಶುರು ಮಾಡ್ತೀನಿ 7 ಗಂಟೆಗೆ. ನೋಡೋಣ ಎಂಡ್ ಆಫ್ the day ಎಷ್ಟು ಅರ್ನಿಂಗ್ಸ್ ಆಗುತ್ತೆ ಅಂತ ತಿಳಿಸ್ಕೊಡ್ತೀನಿ. ಮಳೆ ಅಂತೂ ಹನಿ ಉದುರ್ತಾನೇ ಇದೆ, ಸೊ ನಿಲ್ತಾನೆ ಇಲ್ಲ. ಅಂದರೆ ಹನಿ ಅಂತೂ ಉದುರ್ತಾ ಇದೆ, ಬರೋದು ನಿಲ್ಲೋದು, ಬರೋದು ನಿಲ್ಲೋದು. ಈಗ ಸ್ವಿಗ್ಗಿಯವನು ಇದರಲ್ಲಿ ಒಂದು ಆಟ ಆಡ್ತಾವನೆ, ಸ್ವಿಗ್ಗಿ ಕಂಪ್ನಿಯವನು. ಮಳೆ ಬಂದಾಗ ರೈನ್ ಸರ್ಜ್ ಆನ್ ಮಾಡಲ್ಲ, ಮಳೆ ಕಮ್ಮಿ ಆದಾಗ ರೈನ್ ಸರ್ಜ್ ಆನ್ ಮಾಡ್ತಾನೆ. ಒಂದು ಆರ್ಡರ್ ಹೊಡೆದಿದ ತಕ್ಷಣ ಮತ್ತೆ ಆಫ್ ಮಾಡಿಬಿಡ್ತಾನೆ. ಸೊ ನೋಡೋಣ, ವೆದರ್ ಅಂತೂ ಬೆಳಗ್ಗೆಯಿಂದ ಇದೇ ಥರನೇ ಇದೆ. ಸೊ ನೋಡೋಣ end of day ಅಷ್ಟಿಗೆ, ದಿನ ಮುಗಿಯೋ ಅಷ್ಟಿಗೆ ಇವತ್ತು ಎಷ್ಟಾಗುತ್ತೆ ಅಂತ ನೋಡೋಣ.
ಈಗ ಫೈನಲಾಗಿ ಇವತ್ತಿನ ಅರ್ನಿಂಗ್ಸ್ ಎಷ್ಟಾಯಿತು ಟೋಟಲ್ ಅಂತ ನಿಮಗೆ ತೋರಿಸ್ತೀನಿ SWIGGY ಆ್ಯಪಲ್ಲಿ. ಆ್ಯಂಡ್ ಇನ್ನು ನಿಮಗೆಲ್ಲ ಗೊತ್ತಿದೆ, ನಿನ್ನೆ ಮಾಡಿದಂಥ ಇನ್ಸೆಂಟಿವ್ ನೆಕ್ಸ್ಟ್ ಡೇ ಅಂದರೆ ಇವತ್ತು ಮಾಡಿರೋದು ನಾಳೆ ಆ್ಯಡ್ ಆಗುತ್ತೆ. ಸೊ ಆ್ಯಕ್ಚುಲಿ ನಿನ್ನೆ ಮಾಡಿರೋದನ್ನು ಈಗ ನಾನು ನಿಮಗೆ ರಿವೀಲ್ ಮಾಡ್ತಾಯಿದ್ದೀನಿ. ಸೊ ಎಷ್ಟಪ್ಪ ಆಯಿತು ಅಂದರೆ 1507 ರೂಪಾಯಿ ಆಗೈತೆ. ಇನ್ನು ಇನ್ಸೆಂಟಿವ್ 260 ರುಪೀಸ್ ಬರುತ್ತೆ. ಸೊ ಅದನ್ನು ಆ್ಯಡ್ ಮಾಡಿದ್ಮೇಲೆ 1700 and 60 or 1600, 700 change ಆಗುತ್ತೆ. ಬಟ್ ಏನಂದರೆ ಲಾಗಿನ್ ಅವರ್ಸ್ ನೋಡಿ ಇಲ್ಲಿ ನಿಮಗೆ 14 ಅವರ್ 25 ನಿಮಿಷ, ಅದರಲ್ಲಿ ಹತ್ತತ್ರ ಒಂದು 3 ಅವರ್ ತೆಗಿಬೇಕು. ಓಕೆ, ನಾ 3 ಅವರ್ ಚಾರ್ಜಿಂಗ್ಗೆ ಅಂತ ತೆಗೆದ್ರೆ ಇನ್ನು 11 ಅವರ್ ಲಾಗಿನಲ್ಲಿ ಇದ್ದಿದ್ದು ನಾನು. 11 ಅವರ್ಗೆ ಇಷ್ಟ ಆಗಿರೋದು. ಆ್ಯಕ್ಚುಲಿ ನಿನ್ನೆ ನಂದು 3000 ಇಲ್ಲ 2500 ಮೇಲೆ ಪಕ್ಕ ಆಗಬೇಕಾಗಿದ್ದಿದ್ದು. ನಿಮಗೆಲ್ಲ ಗೊತ್ತಿದೆ ಅಲ್ಲ, ಆಗಲೇ ಹೇಳ್ದಂಗೆ ಓಲಾ ಚಾರ್ಜಿಂಗಿಂದ ನಂದು ಎಲ್ಲ ಪ್ರಾಬ್ಲಮ್ ಕ್ರಿಯೇಟ್ ಆಯಿತು. ಓಲಾ ಚಾರ್ಜಿಂಗ್ ಅಕಸ್ಮಾತ್ ಅಲ್ಲೇನಾದರೂ ನನಗೆ ಕರೆಕ್ಟಾಗಿ ಆಗಿದ್ದಿದ್ದರೆ 2.5 ಇಲ್ಲ 2700 ಫಿಕ್ಸ್ ಆಗ್ತಿತ್ತು. ಯಾಕಂದರೆ ನಾನು ಆಲ್ರೆಡಿ 4 ಗಂಟೆಗೇ ಎಲ್ಲ ಮಾಡಿಬಿಟ್ಟಿದ್ದೆ. ಇನ್ನು 12 ಆರ್ಡ್ರ್ ಬೇಕಾಗಿದ್ದಿದ್ದಷ್ಟೇ. ಬಟ್ ಲಾಸ್ಟ್ ಮೂಮೆಂಟಲ್ಲಿ ಅಲ್ಲಿ ಯಾವಾಗ ಚಾರ್ಜ್ ನನಗೆ ಸರಿಯಾಗಿ ಆಗಲಿಲ್ಲ, ಅಲ್ಲೆಲ್ಲಿ ಪ್ರಾಬ್ಲಮ್ ಆಯಿತು. ಸೊ ಅವಾಗ ನನಗೂ ಪ್ರಾಬ್ಲಮ್ ಶುರುಯಿತು. ಇತ್ತೀಚೆಗೆ ನಾನು ಅದನ್ನೇ ಹೇಳ್ತಾ ಇದ್ದೀನಿ, ಓಲಾ ಗಾಡಿಯಲ್ಲಿ ಅಂದರೆ ಎಫರ್ಟ್ ಹಾಕಿದ್ರೂ ಅದೇ, ಈಗ ನಾವು ಪೆಟ್ರೋಲ್ ಗಾಡಿಯಲ್ಲಿ ಏನು ಎಫರ್ಟ್ ಹಾಕ್ತೀವಿ ಅದೇ ಎಫರ್ಟ್ ಇದರಲ್ಲೂ ಹಾಕ್ತಾಯಿದ್ರು ಅದಕ್ಕಿಂತ ಕಮ್ಮಿನೇ ಆಗುತ್ತೆ. Because ಅದೇ ನಾನು ಹೇಳಿದ್ನಲ್ಲ, ಚಾರ್ಜ್ಗೆ ಅಂತಲೇ 3ರಿಂದ 4 ಅವರ್ ಹೋಗ್ತಾ ಇರೋದ್ರಿಂದ. ಸೊ ಇದಾಗಿತ್ತು ಇವತ್ತಿನ ವೀಡಿಯೋ. ಸೊ ಇದ್ರ ಬಗ್ಗೆ ನಿಮ್ಗೆ ಏನು ಅನಿಸುತ್ತೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಮುಂದಿನ ನೋಡಲಿ ಸಿಗೋಣ. Bye friends.